ಈ ಜೀವನ ಇದೊಂದು ದೇವನ ಕರುಣೆ, ಇದು ಆ ದೇವನ ಶ್ರೇಷ್ಠ ಕೊಡುಗೆ. ನಾವು ಬದುಕುವ ಈ ಬದುಕು. ಈ ಜೀವನದಲ್ಲಿ ನಾವು ಮೂರು ಸಂಗತಿಗಳನ್ನು ಗಮನಿಸಬೇಕು. ಒಂದು ಹುಟ್ಟು, ಇನ್ನೊಂದು ಸಾವು. ಹುಟ್ಟು ಮತ್ತು ಸಾವು ಇವುಗಳ ಮಧ್ಯದ ಬದುಕು. ಒಂದು ಹುಟ್ಟಿದೆ, ಇನ್ನೊಂದು ಸಾವಿದೆ, ಮೂರನೇದ್ದು ಈ ಹುಟ್ಟು ಮತ್ತು ಸಾವಿನ ಮಧ್ಯದ ಬದುಕು. ಹುಟ್ಟು ಈಗಾಗಲೇ ಆಗಿ ಹೋಗಿದೆ. ಹುಟ್ಟು ನಮ್ಮ ಕೈಯಲ್ಲಿಲ್ಲ. ನಾವ್ಯಾರೂ ಆನ್ಲೈನ್ ಅಪ್ಲಿಕೇಶನ್ ಹಾಕಿಲಿಕ್ಕೆ ಬಂದಿಲ್ಲ. ಸಾವು ನಮ್ಮ ಕೈಯಲ್ಲಿಲ್ಲ. ನಾವು ಬ್ಯಾಡಂದ್ರೂ ಬರುವ ಅತಿಥಿ ಅಂದ್ರೆ ಸಾವು ಒಂದೇ. ಯಾರಾದರೂ ಸಹಿತ death can stump you anywhere, any time, at any moment. ಒಂದು ಕಪ್ಪೆ ನಾಲ್ಗೆ ಚಾಚಿಕೊಂಡು ನೊಣಕ್ ನೊಣಕ್ ನೋಡುತ್ತಿತ್ತು. ನೊಣ ಹಾರಿ ಬಂದು ಕಪ್ಪಿ ನಾಲ್ಗೆ ಮೇಲೆ ಕುಂತಿತ್ತು. ಕಪ್ಪಿಗೆ ಗೊತ್ತಿರಲಿಲ್ಲ, ಕಪ್ಪಿ ಸ್ವತಃ ನಾಲಿಗೆ ಚಾಚಿದ ಹಾವಿನ ಬಾಯಾಗ ಕೂತಿತ್ತಂತ ಅದಕ್ಕೆ ಗೊತ್ತಿರಲಿಲ್ಲ. ಹಾವಿನ ಬಾಯ ಕಪ್ಪೆ ಹಸಿದು ತಾನಾರುವ ಹಾರುವ ನೊಣಕ್ಕಾಶೆ ಮಾಡುವಂತೆ. ಹಾಗೆ ಜೀವನಿಗೆ ಕಾಲನೆಂಬ ಕಾಳ ಸರ್ಪ ಬಿಟ್ಟಿಲ್ಲ ಯಾರಿಗೆ ಇಲ್ಲಿ. ರಾಜ ಮಹಾರಾಜರಿರಬಹುದು, ಸನ್ಯಾಸಿ ಸಚಿವರಿರಬಹುದು, ಸಾಮಾನ್ಯರಿರಬಹುದು, ಯಾರು ಸಾವಿನ ತೋಳು ತೆಕ್ಕೆಯಲ್ಲಿ ಬರದೇ ಇರುವ ವ್ಯಕ್ತಿ ಜಗತ್ತಿನಲ್ಲಿ ಯಾರೂ ಇಲ್ಲ. ಈ ಜೀವನ ಅನ್ನೋದು ಈ ಜೀವನ ಅನ್ನೋದು ಒಂದು ರೀತಿಯ ಒಂದು ಇಸ್ಪಿಟ್ ಆಟ ಇದ್ದಂಗಿದೆ. ನೀವು ಇಸ್ಪಟ್ ಆಡೋರಿಗೆ ಗೊತ್ತಿರ್ತೈತಿ, ಅಲ್ಲಿ ರಾಜ ರಾಣಿ ಎಕ್ಕ ಪಕ್ಕ ಎಲ್ಲ ಇರ್ತಾವ. ಯಾವಾಗ ಆಟ ನಡೆದಾಗ, ಆಟ ಮುಗೀತು ಅಂದ್ರೆ ರಾಜ ರಾಣಿ ಎಕ್ಕ ಮಂತ್ರಿ ಎಲ್ಲರನ್ನೂ ಒಂದ ಪಾಕೆಟ್ನಾಗ ಇಡ್ತಾರ ಅದನ್ನು. ಹಂಗೆ ಜೀವನವೆನ್ನುವ ಆಟದಲ್ಲಿ ಒಬ್ಬ ರಾಜ, ಒಬ್ಬ ಮಂತ್ರಿ, ಒಬ್ಬ ಸನ್ಯಾಸಿ, ಒಬ್ಬ ಸಚಿವ, ಒಬ್ಬ ಸಾಮಾನ್ಯ. ಈ ಜೀವನದ ಆಟ ಮುಗೀತು ಅಂದ್ರೆ ಸ್ಮಶಾನ ಅನ್ನೋ ಒಂದೇ ಪಾಕೆಟ್ ಒಳಗೆ ಎಲ್ಲರಿಗೆ ಕಳಿಸ್ತಾರಷ್ಟೇ. ಇದು ಒಂದು ಆಟ ಐತಿ.
ಯಾರೂ ಇದರಿಂದ ತಪ್ಪಿಸಿಕೊಳ್ಳಿಕ್ಕಾಗುವುದಿಲ್ಲ. ದೇವ ಹುಟ್ಟು ಸಾವು, ಹುಟ್ಟು ಸಾವಿನ ಮಧ್ಯದ ಜೀವನ, ಈ ಮೂರರಲ್ಲಿ ಹುಟ್ಟು ಮತ್ತು ಸಾವನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಮಧ್ಯದ ಜೀವನವನ್ನು ನಮ್ಮ ಕೈಯೊಳಗಿಟ್ಟು ಈ ಭೂಮಿಗೆ ಕಳಿಸಿದ ದೇವ. ಇದು ಅವನ ವಿಶೇಷತೆ. ಹುಟ್ಟು ಸಾವುಗಳನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಮಧ್ಯದ ಜೀವನವನ್ನು ನಮ್ಮ ಕೈಯಲ್ಲಿಟ್ಟು ಭೂಮಿಗೆ ಕಳಿಸಿದ. ಈ ಮಧ್ಯದ ಬದುಕದಲ್ಲ, ಇದು ಹೆಂಗೆ ಬದುಕಬೇಕು ಮನುಷ್ಯ? ಒಬ್ಬ ಉಪನಿಷತ್ತಿನ ಋಷಿ ಚಿಂತನೆ ಮಾಡ್ತಾನೆ, ಹೇಗೆ ಬದುಕುವುದು ಈ ಬದುಕನ್ನ? ವ್ಯಸೇಮ ದೇವ ಹಿತಂ ಯದಾಯು. ಈ ಬದುಕು ಹೇಗಿರ್ಬೇಕಂದ್ರ ಆಯುಷ್ಯದ ತುಂಬ ಹಿಂಗ ಬದುಕಬೇಕಲ್ಲ, ಈ ಬದುಕು ಕೊಟ್ಟ ಭಗವಂತನಿಗೆ ಪ್ರೀತಿ ಅನಿಸ್ಬೇಕು, ಹಾಗೆ ಬದುಕಬೇಕು ಈ ಬದುಕನ್ನ. ಏನು ಒಂದು ಎರಡು ತೊಲಿ ಬಂಗಾರ ಹಾಕಿ ಒಂದು ಗಡಿಗೆ ಮಾರಿ ಹೆಣತಿ ಕೊಟ್ರೆ ಇಪ್ಪತ್ತು ಸಲ ಕಾಲು ಬೀಳ್ತೆಪ್ಪ ಮಂದ್ಯಾಗ. ಮತ್ತು ಮನ್ಯಾಗ ಹೋಗಿ ದಿಟ್ಟಿಸಿ ನೋಡಿರಿ ನೀವು ದೈವ. ಏನು ಎರಡು ತೊಲಿ ಬಂಗಾರ ಹಾಕದ ಮಾವಗ ಇಪ್ಪತ್ತು ಸಲ ಮಂದ್ಯಾಗ ಕಾಲು ಬೀಳ್ತಿ, ಬಂಗಾರದಂಥ ಬದುಕ ಕೊಟ್ಟ ದೇವನಿಗಾಗಿ ಏನು ಕೊಟ್ಟೆ ಅನ್ನೋ ಒಂದು ಕ್ಷಣ ವಿಚಾರ ಮಾಡಬೇಕಲ್ಲ. ವ್ಯಸೇಮ ದೇವಹಿತಂ ಯದಾಯುಹು. ಈ ಬದುಕನ್ನ ಕೊಟ್ಟ ದೇವನಿಗೆ ಪ್ರೀತಿ ಬರಬೇಕಲ್ಲ. ಏನು ಮಾಡಿದ್ರೆ ದೇವನಿಗೆ ಪ್ರೀತಿ ಬರ್ತದೆ ಹೇಳಿ? ಏನು ದೇವನ ಮುಂದೆ ಹೋಗಿ ತುಪ್ಪ ದೀಪ ತುಪ್ಪದ ದೀಪದ ಆರತಿಯ ಬೆಳಗದರೆ ದೇವನಿಗೆ ಪ್ರೀತಿ ಬರ್ತದೇನು? ದೇವರ ಮುಂದೆ ತುಪ್ಪದ ದೀಪ ಹಚ್ಚುತ್ತೇನಪ್ಪ, ಅದಕ್ಕೆ ದೇವರ ಪ್ರೀತಿ ಆಗ್ತಾನೇನು? ನೋಡಿ, ಅಂತರಿಕ್ಷದಲ್ಲಿ ಸೂರ್ಯ ಚಂದ್ರ ನಕ್ಷತ್ರಗಳಂಥ ಆರದ ದೀಪಗಳನ್ನೇ ಆಕಾಶದಲ್ಲಿ ತೇಲಿ ಬಿಟ್ಟ ದೇವನಿಗೆ ನಮ್ಮ ಆರುವ ದೀಪದ ಅವಶ್ಯಕತೆ ಇದೆ. ಏನು ಧೂಪ ಹಾಕಿ ಬೆಳಗ್, ಏನು ನೀರಿನಿಂದ ಅಭಿಷೇಕ ಮಾಡ್ಲೇನೆ ದೇವನಿಗೆ? ಕೆರೆ ಹಳ್ಳ ಹೊಳೆ ಸಪ್ತ ಸಮುದ್ರಗಳನ್ನೇ ತುಂಬಿ ನಿಲ್ಲಿಸಿದ ದೇವನಿಗೆ ನಮ್ಮ ಎರಡು ಚರಿಗೆ ನೀರಿನ ಅಭಿಷೇಕ ಅವನಿಗೆ ಪ್ರೀತಿ ಕೊಟ್ಟಿತೇನು? ಏನು ನೈವೇದ್ಯ ಹಿಡಿದು ಪ್ರೀತಿ ಮಾಡ್ಲೇನ್ರಿ ದೇವನಿಗೆ? ಅಣು ರೇಣು ತೃಣ ಕಾಷ್ಟಗಳಿಗೆ, ಸಣ್ಣ ಸಣ್ಣ ಕ್ರಿಮಿಕೀಟಗಳಿಗೂ ಸಹಿತ ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗೆ ಅಲ್ಲಲ್ಲಿ ಆಹಾರವಿತ್ತ ದೇವನಿಗೆ ನನ್ನ ನೈವೇದ್ಯದಿಂದ ಅವನು ತೃಪ್ತಿ ಪಡುವನು ಪಡುವನೇನು ದೇವನು?
ಏನು ಒಂದು ಧೂಪ ಹಾಕಿ ದೇವನನ್ನ ಸಂತೃಪ್ತಿ ಪಡಿಸ್ಲಿಕ್ಕಾಗ್ತದೇನ್ರಿ? ಇಡೀ ಈ ಈ ವಿಶ್ವವೆಂಬ ದಿವ್ಯೌಷಧಿಯಲ್ಲಿ ಸಾವಿರ ಸಾವಿರ ಕೋಟಿ ಕೋಟಿ ಸುಗಂಧಿತ ಪುಷ್ಪಗಳನ್ನರಳಿಸಿ ಈ ವಿಶ್ವವೇ ಸತ್ಯಂ ಶಿವಂ ಸುಂದರಂಗೊಳಿಸಿದ ದೇವನಿಗೆ ನಿಂದೊಂದಿಟ್ಟು ಒಣ ಊದಿನ ಕಡ್ಡಿ ಅವಶ್ಯಕತೆ ಐತೇನ ಅವನಿಗೆ? ಹೋಗಿ ದೇವ್ರ ಗುಡ್ಯಾಗ ಹಚ್ಚಿರ್ತಾನ, ಎಷ್ಟು ಘಾಟ್ ಎದ್ದಿರ್ತೈತಲ್ಲ, ಗುಡ್ಯಾಗ ಹೋಗಿ ಬಂದ್ರೆ ಟಿಬಿನ ಆಗ್ಬೇಕು ಅವ್ರಿಗೆ. ಏನದೊಂದು ಒಣ ಊದಿನ ಕಡ್ಡಿ ಹಚ್ಚಿ ಬೇಡಿದ್ದೇನು ಬೇಡ್ತಾನ? ಹ್ಯಾಗ ದೇವನನ್ನ ಪೂಜಿಸಲಿ? ನಮ್ಮ ನಿಮ್ಮಂಥವ್ರಲ್ಲ, ಇದು ನಮ್ಮ ಪ್ರಶ್ನೆ ಅಲ್ಲ, ಅಕ್ಕನಿಗೆ ಅನಿಸ್ತು ಅಕ್ಕ ಮಹಾದೇವಿಗೆ. ಅಷ್ಟವಿಧಾರ್ಚನೆಯ ಮಾಡಿ ಪೂಜಿಸುವೆನೆ ಅಯ್ಯ, ನೀನು ಬಹಿರಂಗ ವ್ಯವಹಾರ ದೂರಸ್ಥನು. ಅಂತರಂಗದಲ್ಲಿ ಧ್ಯಾನವ ಮಾಡಿ ಪೂಜಿಸುವೆನೆ ಅಯ್ಯ, ಅಂತರಂಗದಲ್ಲಿ ಧ್ಯಾನವ ಮಾಡಿ ಪೂಜಿಸುವೆನೆ ಅಯ್ಯ, ನೀನು ವಾಂಗ್ ಮನಕ್ಕತೀತನು. ಜಪ ಸ್ತೋತ್ರಾದಿಗಳಿಂದ ನಿನ್ನ ಹಾಡಿ ಪೂಜಿಸುವೆನೆ ಅಯ್ಯ, ನೀನು ನಾದಕ್ಕತೀತನು. ಭಾವಜ್ಞಾನಗಳಿಂದ ಪೂಜಿಸುವೆನೆ ಅಯ್ಯ, ನೀನು ಮತಿಗತೀತನು. ಹೇಗೆ ಪೂಜಿಸಲಿ ಚನ್ನ ಮಲ್ಲಿಕಾರ್ಜುನನೇ? ನಿನಗೆ ಹೇಗೆ ಪೂಜೆ ಮಾಡೋದಪ್ಪ? ಅಷ್ಟವಿಧಾರ್ಚನೆ ಮಾಡಿ, ಸೋಡಸೋಪಚಾರಗಳ ಮಾಡಿ, ಭಸ್ಮ ಧೂಪ ದೀಪ ಮಂತ್ರ ಅಕ್ಷತೆಗಳಿಂದ ನಿನ್ನ ಪೂಜಿಸಬೇಕಂತ ನಾನೊಬ್ಬಕಿನೇ ಅಲ್ಲ, ಜಗತ್ತ ಬಂದೈತಿ, ನೀ ಕಂಡೇ ಇಲ್ಲ ಯಾರಿಗೆ, ನೀನು ಅಕಾಯನು ದೇವನೇ. ಸುಮ್ಮನ ನಿನ್ನ ಮೂರ್ತಿ ಇದು ಅಂತ ಕಲ್ಲು ಪೂಜೆ ಮಾಡಿ ಬಂದೀವಿ, ಆದ್ರೆ ನೀ ಕಂಡಿಲ್ಲ ಯಾರಿಗೆ ಇನ್ನು. ಏನು ಅಂತರಂಗದಲ್ಲಿ ನಿನ್ನ ಒಳಗಿಂಬಿಟ್ಟುಕೊಂಡು ಧ್ಯಾನ ಮಾಡ್ಲೇನು ಭಗವಂತನೇ? ಯಪ್ಪ, ಧ್ಯಾನ ಮಾಡ ಮಾಡಿ ನಿನ್ನ ಪೂಜಿಸ್ಬೇಕಂತೀನಿ, ಕಣ್ಣು ಮುಚ್ಚಿಕೊಂಡಾಗ ನಾ ಬ್ಯಾಡ ಅಂದಿದ್ದೆಲ್ಲ ಅವಾಗ ಬರ್ತಾವ ಹೊಸು. ಜಪ ಸ್ತೋತ್ರಗಳಿಂದ ನಿನ್ನ ಹಾಡಿ ಪೂಜಿಸಲೇನು? ನೀನು ನಾದಾತೀತನು, ಅಕಂಪಿತನು. ಏನೋ ಒಂದು ಹಾಡಿ ಹೃದಯ ಗೆದಿಲಿಕ್ಕೆ ಸಾಧ್ಯ ಐತೇನು? ನಿನ್ನನ್ನ ಭಾವಜ್ಞಾನಗಳಿಂದ ಪೂಜಿಸಲೇನು ದೇವನೇ? ನೀನು ಮತಿಗತೀತನು. ಎನ್ನ ಮತಿ ಈ ಭೌತ ವಸ್ತುವಿನಲ್ಲಿ ಮಾತ್ರ ಹರಿಯಬಹುದು, ನೀನು ಅನಂತತೆಯಲ್ಲಿ ಅನಂತನು. ನನ್ನ ಮತಿಗೆ ಅಂತ್ಯವಿದೆ, ನೀನು ಅನಂತನಾಗಿರುವುದರಿಂದ ನಾನು ನಿನ್ನನ್ನು ಹೇಗೆ ಪೂಜಿಸಲಿ ದೇವನೇ? ಹ್ಯಾಗಪ್ಪ ಈ ದೇವನನ್ನ ಪೂಜಿಸುವುದು? ಒಂದು ಕಡೆ ಈ ಇಂದ್ರಿಯಗಳಿಂದ ದೇವನನ್ನ ಕಾಣುವ ಬಯಕೆ, ಇನ್ನೊಂದು ಕಡೆ ಕಾಣದ ಬಳಲಿಕೆ.
ಒಂದು ಕಡೆ ಕಾಣುವ ಬಯಕೆ, ಇನ್ನೊಂದು ಕಡೆ ಕಾಣದ ಬಳಲಿಕೆ. ನಿಶ್ಶಬ್ದವಾದ ದೇವನನ್ನ ಹೇಗೆ ಈ ಕಿವಿಯಿಂದ ಕೇಳುವುದು ಹೇಳಿ? ನಿರಾಕಾರವಾದ ದೇವನನ್ನ ಹೇಗೆ ಈ ಕಣ್ಣಿಂದ ನೋಡುವುದು ಹೇಳಿ? ಯಾವ ಇಂದ್ರಿಯ ಕೈಗಳಿಗೂ ಸಿಗದಂಥ ದೇವನನ್ನ ಕೈಯಿಂದ ಮುಟ್ಟಿ ಪೂಜಿಸುವುದು ಹೇಗೆ ಹೇಳಿ? ನಮ್ಮ ಹಿರಿಯರು ಜ್ಞಾನಿಗಳು ಕಂಡ್ರು. ಯಾವ ರೀತಿಯಾಗಿ ಕಂಡ್ರು ಅಂದ್ರ ಕಾಣುವುದರಲ್ಲಿಯೇ ಕಂಡ್ರು. ಭಗವಂತನನ್ನ ಕಾಣುವ ವಸ್ತುಗಳಲ್ಲಿ ಕಂಡ್ರು. ಕಾಣುವ ವಸ್ತುಗಳಲ್ಲಿ ಕಾಣದ ವಸ್ತುವನ್ನು ಕಂಡ್ರು. ಅವ್ರಿಗೆ ಗೊತ್ತಿತ್ತು, ಕಾಣುವ ವಸ್ತುವಿನಲ್ಲಿ ಅವನನ್ನು ಕಂಡ್ರ ಕಂಡುದ ಹಿಡಿಯಲೊಲ್ಲದೆ ಕಾಣುದದ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದನ್ನೇ ಕಂಡು, ಏನು ಕಂಡೈತಿ, ಕಂಡದ್ದನ್ನ ಕಂಡ್ರ ಕಾಣ್ಲಾರ್ದು ಕಾಣ್ತೈತಿ ಅಂತ ಶರಣರು ಹೇಳ್ತಾರ ಅವರು. ಈ ಕಾಣುವ ದೇವನ ಜಗತ್ತೇನಿದೆ, ಇದು ಅನಭಿವ್ಯಕ್ತ ದೇವನ ಅಭಿವ್ಯಕ್ತ ರೂಪ ಈ ಜಗತ್ತು. ಈ ಅಭಿವ್ಯಕ್ತ ಕಣ್ಣಿಗೆ ಕಾಣುವ ಈ ಜಗತ್ತನ್ನ ಅನುಭವಿಸಿ ಆನಂದಿಸಿ ಆರಾಧಿಸುವುದೇ ಇದು ದೇವನ ಪೂಜೆಯ ದಿವ್ಯ ದರ್ಶನ. ಇದು ದರ್ಶನ, ಇದು ಪೂಜೆ. ಏನು ಸಂವೇದನಾಶೀಲತೆ ಇದು! ಇಡೀ ಕಾಣುವ ವಿಶ್ವದಲ್ಲೆಲ್ಲ ಅವನೇ ತುಂಬಿರುವಾಗ ಅವನನ್ನು ಹುಡುಕುವುದೆಲ್ಲಿ ಹೇಳಿ? ದೇವನ ಇರುವಿಕೆಯೇ ಸರ್ವದರಲ್ಲಿರುವಾಗ ಅವನನ್ನು ಹುಡುಕುವುದೆಲ್ಲಿ ಹೇಳಿ? ತಿಚ್ ಹಾಟ್ ಒಬ್ಬ ತಿಚ್ ನಾಟ್ ಹಾನ್ ಅಂತ ಹೇಳಿ ಒಬ್ಬ ಬುದ್ಧಿಸ್ಟ್ ಮಾಂಕ್ ಅವರು ತೀರ್ಕೊಂಡ್ರು. ಅವ್ರ ಮೈಂಡ್ ಫುಲ್ನೆಸ್ ಅವ್ರು ಮೈಂಡ್ ಫುಲ್ನೆಸ್ ಅಂತ ಒಂದು ಯೋಗ ಮಾಡಿಸ್ತಿದ್ರು. ಅವ್ರು ಹೇಳ್ತಾರೆ, ಎಷ್ಟು ಸಂವೇದನಾಶೀಲನಾಗಿರ್ಬೇಕು ಈ ವಿಶ್ವದ ಬಗ್ಗೆ ಮನುಷ್ಯ. ನಾವು ಒಂದು ಭೂಮಿ ಮ್ಯಾಲ ಒಂದೊಂದು ಹೆಜ್ಜೆ ಇಟ್ರ ನಾವಿಡುವ ಹೆಜ್ಜೆ ನಮಗೆ ಜನ್ಮ ಕೊಟ್ಟ ಈ ಭೂಮಿ ತಾಯಿಗೆ ಮುತ್ತು ಕೊಟ್ಟಂಗಿರ್ಬೇಕಂತಿದು ತಿಚ್ ನಾಟ್ ಹಾನ್. ಎಷ್ಟು ಸಂವೇದನಾಶೀಲನಾಗಿರಬೇಕು ಭೂಮಿಯ ಮೇಲೆ ಮನುಷ್ಯ. ಏನು ಕೊಟ್ಟು ಬದುಕಬೇಕು, ಏನು ಹೇಗೆ ಪೂಜಿಸುವುದು ಹೇಳಿ ಅವನನ್ನ. ಒಂದು ಹೂವ ದೇವನಿಗೆ ಹೇಳ್ತದೆ, ದೇವನೇ ನಿನ್ನ ಋಣ ನಾ ಹೇಗೆ ತೀರಿಸಲಿ, ನಿನ್ನ ಪೂಜೆ ನಾ ಹೆಂಗೆ ಮಾಡಲಿ ಹೇಳು. ನೋಡು, ನನ್ನ ಮಗ್ಗಲ ಒಂದು ಐವತ್ತು ನೂರು ಫೀಟಿನ ತೇಗ ಶ್ರೀಗಂಧದ ಗಿಡಗಳು ಅದಾವ. ಅದರ ಮಗ್ಗಲ ನಾನು ಸುಮ್ಮನೆ ಒಂದು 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 ಚೋಟಿ ಗಿಡ, ನಾನು ಹೂವಿನ ಬಳ್ಳಿ. ನೀನೆಷ್ಟು ಕರುಣಾಮಯಿ ದೇವನೇ, ಬರೇ ನೂರು ಫೀಟಿನ ಗಿಡಕ್ಕಷ್ಟ ಗಾಳಿ ಬೆಳಕ ಅನ್ನ ಆಹಾರ ಕೊಟ್ಟಿಲ್ಲ. ಆ ನೂರು ಫೀಟಿನ ಗಿಡಕ್ಕೆ ಎಷ್ಟು ಅನ್ನ ಆಹಾರ ಗಾಳಿ ಬೆಳಕುಗಳು ಬೇಕೋ ಅದರ ಮಗ್ಲಿರುವ ಒಂದು ಚೋಟಿ ಸಣ್ಣ ನನ್ನ ಬಳ್ಳಿಗೂ ಸಹಿತ ನೀನು ಅಷ್ಟೇ ಪ್ರೇಮದಿಂದ ಅನ್ನ ಆಹಾರವನ್ನು ಕೊಟ್ಟು ನನ್ನ ರಕ್ಷಣೆ ಮಾಡಿಯಲ್ಲ ದೇವನೇ, ನಿನ್ನ ಋಣ ತೀರಿಸಲಿಕ್ಕೆ ನನ್ನಲ್ಲಿ ಏನಿದೆ? ನಾನು ಸಣ್ಣ ಬಳ್ಳಿ, ಬೆಳಿಗ್ಗೆ ಎದ್ದಾಗ ನಾನು ಏನೂ ಕೊಡಲಾರೆ, ಈ ಹೂವು ಐತೆಲ್ಲ ನನ್ನ ಹೃದಯವೇ ನಿನಗೆ ಅರ್ಪಿಸಬೇಕಂತ ಹೂವಾಗಿ ಅರಳಿ ನಿಲ್ಲಿಸಿನಿ. ಇದು ನನ್ನ ಋಣದ ಜೀವನ ಅಷ್ಟೆ. ನನ್ನ ಹೃದಯವೇ ಹೂವಾಗಿ ಅರಳಿ ನಿಂತಿದೆ ದೇವನೇ. ಏನು ಒಂದು ಆಕಳದ ಆಕಳ, ಆಕಳಿಗೆ ನೀವೆಲ್ಲ ಏನು ಕೊಟ್ಟಿರಿ ಹೇಳ್ರಿ? ಆಕಳಿಗೆ ನೀವು ಹಾಕಿದ್ದು ನೀವು ಉಂಡ ಮುಸುರಿ ನೀರು ಕೊಟ್ಟಿರಿ. ನೀವು ಉಂಡ ಮುಸುರಿ ನೀರು ಕುಡ್ದ ಆಕಳ ಮನುಷ್ಯನಿಗಂತೈತಿ, ಮನುಷ್ಯನೇ ನೀನು ನನಗೆ ನೀನುಂಡ ಎಂಜಲ ಮುಸುರಿ ನೀರು ನನ್ನ ತಟ್ಟೆಯೊಳಗೆ ಹಾಕಬಹುದು, ಆದರೆ ನಾನು ನಿನಗೆ ಕೊಡುವುದು ನೀನು ಪೂಜಿಸುವ ದೇವನಿಗೆ ಅಭಿಷೇಕ ಮಾಡಬೇಕು ಅಂತ ಹಾಲು ನಿನಗೆ ಕೊಡುತ್ತೇನೆ. ಮುಸ್ರಿ ನೀರು ಕುಡಿದು ಆಕಳ ಹಾಲು ಕೊಟ್ಟಿತು, ಹಾಲು ಕುಡ್ದವ ಜಗತ್ತಿಗೆ ವಿಷ ಕೊಟ್ಟ, ಇದು ವಿಪರ್ಯಾಸ ಅಷ್ಟೆ. ಏನು ಜಗತ್ತು ಕೊಟ್ಟೈತಿ, ನೀ ಏನು ಕೊಟ್ಟಿಯಪ್ಪ ಮನುಷ್ಯನೇ ಹೇಳು. ದೇವನನ್ನ ಏನು ಕೊಟ್ಟು ಏನು ಮಾಡಿ ಯಾವ ರೀತಿ ಪೂಜಿಸಿ ಸಂತುಸ್ ಸಂತೃಪ್ತಿ ಪಡಿಸಬಲ್ಲೆ ದೇವನನ್ನ ನೀ? ಒಬ್ಬ ಓಡಿ ಬಂದಂತ ಮನೆಗೆ, ಓಡೋಡಿ ಬಂದ, ದಮ್ ಹತ್ತಿತ್ತು. ಮನ್ಯಾಗ ಅವ್ರು ಮಿಸ್ಸಸ್ ಕೇಳಿದ್ರಂತ ಅವ್ರು, ಯಾಕ್ರಿ ಎಷ್ಟು ದಮ್ ಹತ್ತು ಹಂಗ ಓಡಿ ಬಂದ್ರಲ್ಲ? ಇಲ್ಲ, ದೇವ್ರ ಪೂಜೆ ಮಾಡಿದ್ನೆಲ್ಲ, ಮಾಡಿ ನೆನಪ ಹರಿತ್ ನನಗೆ. ಏನ್ ನೆನಪು ಹರಿತ್ತು? ಆ ಊದಿನ ಕಡ್ಡಿ ಬೆಳಿಗ್ಗೆ ಅದನ್ನ ಆರಿಸಿ ಹೋಗೋದ ಮರ್ತಿದ್ ನಾನು. ಏನು ಕೊಟ್ಟನಪ್ಪ ಇವ? ಊದಿನ ಕಡ್ಡಿ ಆರಿಸಿ ಮರೆತು ಹೋಗಿ ಪೂಜೆ ಮಾಡಿ ಅದನ್ನ ಆರಿಸದ ಮರೆತು ಹೋಗಿತ್ತು. ಅಲ್ಲ, ನಿಮ್ಗಿಷ್ಟು ಬುದ್ಧಿ ಇಲ್ಲೇನೋ, ಮತ್ತು ಅಲ್ಲಿಂದ ಓಡ್ಕೊಂತ ಬಂದ್ರಲ್ಲ ಈ ಊದಿನ ಕಡ್ಡಿ ಆರಿಸೋ ಸಲುವಾಗಿ, ಮತ್ತು ಪಾದರಕ್ಷಿ ಸವೆಲ್ಲೇನು ನಿಮ್ಮ? ಅವ ಅಂದ, ಹುಚ್ಚಿ ನಾ ಅಷ್ಟು ಹುಚ್ಚದೇನೇನು, ಪಾದರಕ್ಷಿ ಸವಿತಾವಂತ ಗೊತ್ತಿದ್ದ ಬಗಲಾಗ ಹಿಡ್ಕೊಂಡ್ ಬಂದಿನ ನಾ ಅಂದ. ಏನ್ ಇಂಥವ್ರ ಕೈಯಾಗ ದೇವ್ರು ಹಚ್ಚಿದ ಊದಿನ ಕಡ್ಡಿ ಆರಿಸಿ ಹೋದ್ರ ಅವ ಎಂಥವ್ರ ಕೈಯಾಗ ಸಿಕ್ಕನಪ್ಪ ನಾನು ಅಂತ. ಅವ ಮನುಷ್ಯ ಕೇಳದ್ನಂತ ಊದಿನ ಕಡ್ಡಿಗೆ, ಅಲ್ಲೋ ನೀ ಖಾಯಂ ದೇವ್ರ ಮಗ್ಗಲ ನಿನ್ನ ಕೂಡಿಸ್ಕೊಂಡು ಕುಂದಿರ್ತಾನ ಜಗಲಿ ಮ್ಯಾಲ, ನನಗ್ಯಾಕೆ ಕೊಟ್ಟ ಹೊರಗ ಇಡ್ತಾನ, ಒಳಗೆ ಬಂದ್ರೆ ಸ್ನಾನ ಮಾಡಿ ಬಾ ಅಂತಾನ ನನಗ, ನಿನಗ್ಯಾಕೆ ಖಾಯಂ ಮಗ್ಗಲ್ ಕೂಡಿಸ್ಕೊಂತಾನಂತ ಮನುಷ್ಯ ಊದಿನ ಕಡ್ಡಿ ಕೇಳ್ದ. ಅದು ಊದಿನ ಕಡ್ಡಿ ಮತ್ ನೀ ಮಾಡೋದ ಅಂತ ಕೆಲಸ ಮಾಡ್ತಿ, ಅದಕ್ಕೆ ಹೊರಗಿಡ್ತಾನ ನಿನಗ. ಅಲ್ಲ, ಅಂಥದ್ದು ನಾ ಏನು ಮಾಡೀನಿ ಹೊರಗಿಟ್ಟಾನ, ಅಂಥದ್ದು ನೀ ಏನು ಮಾಡಿ ಅಂತ ನಿನಗೆ ಮಗ್ಗಲ್ ಕೂಡಿಸ್ಕೊಂಡ ನಾವ. ಅವಾಗ ಊದಿನ ಕಡ್ಡಿ ಹೇಳ್ತಂತ, ನನಗ್ಯಾಕೆ ಮಗ್ಗಲ್ ಕೂಡಿಸ್ಕೊಂಡನ, ನಿನಗ್ಯಾಕೆ ಹೊರಗಿಟ್ಟಾನಂದ್ರ, ನನಗೆ ಯಾಕೆ ಮಗ್ಗಲ್ ಕೂಡಿಸ್ಕೊಂಡನಂದ್ರ, ನಾನು ನನ್ನ ಮೈ ಸುಟ್ಟುಕೊಂಡು ಇನ್ನೊಬ್ಬರ ಮನೆ ಸುವಾಸಿತಗೊಳಿಸ್ತೀನಿ, ಇನ್ನೊಬ್ಬರನ್ನ ಸಂತೋಷ ಪಡ ಪಡಿಸ್ತೀನಿ, ಅದಕ್ಕೆ ನನಗೆ ಮಗ್ಗಲು ಕುಂದರ್ಸ್ಕೊಂಡನ. ನೀ ಮಂದಿ ಮನಿ ಸುಟ್ಟು ನೀ ಸಂತೋಷ ಪಡ್ತಿಲ್ಲ, ಅದಕ್ಕೆ ನಿನಗೆ ಹೊರಗಿಟ್ಟನವ ಅಂತ.
ನಾನು ನನ್ನ ಮೈ ಸುಟ್ಟುಕೊಂಡು ಮಂದಿ ಮನ್ಯಾಗೆಲ್ಲ ಸಂತೋಷ ತುಂಬುತ್ತೇನೆ, ನೀನು ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಿ ನೀ ಸಂತೋಷ ಪಡ್ತಿ, ಅದಕ್ಕೆ ಹೊರಗಿಟ್ಟ ನಿನಗೆ ಪುಣ್ಯ ಅಂತ ತಿಳ್ಕೊ. ಕಡೆಗೆ ಸ್ನಾನ ಮಾಡಿದಾಗರೆ ಒಳಗೆ ಬಿಡ್ತಾನೆ ನಿನಗಿನ್ನು. ಏನು ಬದುಕೈತಿ ನಿಸರ್ಗ, ಹೆಂಗೆ ಬದುಕೈತಿ ಮನುಷ್ಯ, ಹೆಂಗೆ ಬದುಕ್ಯಾನ, ಬದುಕಲಿಲ್ಲೇನು ಎಷ್ಟು ಜನ ಈ ಜಗತ್ತಿನಲ್ಲಿ ಎಷ್ಟು ಅದ್ಭುತವಾಗಿ ಈ ದೇವರು ಕೊಟ್ಟ ಜೀವನವನ್ನ ಬಹಳ ಸುಂದರವಾಗಿ ಬದುಕಿದ್ರು. ಇದೇ ಕಣ್ಣ, ಇದೇ ಕೈಯ, ಇದೇ ಕಾಲ, ಇದೇ ಬೆಳಕ, ಇದೇ ಗಾಳಿ, ಇದೇ ಬಯಲಲ್ಲಿ ಅದ್ಭುತವಾಗಿ ಬದುಕಿದ್ರು ಜನ.